ನನ್ನ ಪ್ರೀತಿಯ ಪ್ರಿಯ ವೀಕ್ಷಕರೇ ನಮಸ್ಕಾರ. ಒಂದು ಆಟೋ ಡ್ರೈವರ್ ಕತೆ ದಯವಿಟ್ಟು ಕೇಳಿ, ಪೂರ್ತಿ ಕೇಳಿ. ಒಬ್ಬ ಬ್ರೋಕರು, ನಮ್ಮ ಬ್ರೋಕರು ಎಷ್ಟು ಮೋಸ ಮಾಡಿದ್ದಾನೆ ಅಂದರೆ ಆಟೋ ಡ್ರೈವರ್ಗೆ, ದಯವಿಟ್ಟು ಪೂರ್ತಿ ಕೇಳಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ನಮ್ಮರ ಮೋಸ ಮಾಡಿರೋದು, ಬೇರೆಯವರೆಲ್ಲ. ಯಾರಂದರೆ ಏನು ಚೈನಾದಿಂದನೋ ಬಂದು ಇಲ್ಲ ಯಾವುದೋ ಬೇರೆ ದೇಶದಿಂದ ಬಂದು ಆಟೋ ಚಾಲಕನಿಗೆ ಮೋಸ ಮಾಡಿಲ್ಲ, ನಮ್ಮ ಕನ್ನಡದವನೇ, ಕರ್ನಾಟಕದವನೇ ಮೋಸ ಮಾಡಿರೋದು. ಯಾವ ರೀತಿ ಅಂದರೆ ಭಾಳ ಅದ್ಭುತವಾಗಿ ಮೋಸ ಮಾಡಿದ್ದಾನೆ. ಒಂದು ಆಟೋ ತಗೊಳ್ಳೋಕ್ಕೆ 4 ಲಕ್ಷ ರೂಪಾಯಿ ಫುಲ್ ಕ್ಯಾಶು, 4 ಲಕ್ಷ ರೂಪಾಯಿ ಫುಲ್ ಕ್ಯಾಶ್ ಕೊಟ್ಟಾನ ಅವನು. ಇದು ನಮಗೆ ಹೆಂಗೆ ಕತೆ ಗೊತ್ತಾಯಿತು ಅಂದರೆ, ನೋಡಿ, ಅವನು ಪೀಣ್ಯ ಸೆಕೆಂಡ್ ಸ್ಟೇಜ್ ಕಡೆ ಇರೋದು, ಪೀಣ್ಯ ಎರಡನೇ ಹಂತದಲ್ಲಿರೋದು. ಅಲ್ಲೇನಾಗಿದೆ, ಆಟೋ ಸ್ಟ್ಯಾಂಡಲ್ಲೆಲ್ಲ ನಿಲ್ಲಿಸ್ಕೊಂಡವನೇ ಅವನು ಯಾರೋ ಪೊಲೀಸರು ಕಳಿಸ್ಬಿಟ್ಟವ್ರೆ. ಸರ್ ನನಗೆ ಅಡ್ರೆಸ್ ಗೊತ್ತಿಲ್ಲ, ನನಗೆ ಹೋಗಲ್ಲಂದ್ರೂ ಬಿಟ್ಟಿಲ್ಲ, ಬೈದು ಪೊಲೀಸರು ಜಯದೇವ ಆಸ್ಪತ್ರೆಗೆ ಬಂದಿದೆ. ಅಲ್ಲಿಂದ ಎಲ್ಲಿಂದ ಪೀಣ್ಯ ಸೆಕೆಂಡ್ ಸ್ಟೇಜಿಂದ ಜಯದೇವ ಆಸ್ಪತ್ರೆಗೆ ಬಾಡಿಗೆ ಬಂದಿದೆ. ಪೊಲೀಸರು ಅವನ್ನ ಬೈದು ಕಳ್ಸೋರೆ, ಏಯ್ ಹೋಗ ಬಾಡಿಗೆ ತಗೊಂಡು ಅಂತಂದು ಹೇಳ್ಬಿಟ್ಟು, ಸರ್ ನನಗೆ ಅಡ್ರೆಸ್ ಗೊತ್ತಿಲ್ಲ, ನಾನು ಸಿಟಿಗೆ ಹೋಗೇ ಇಲ್ಲ, ನಾನು ಇಲ್ಲಿಲ್ಲೇ ಓಡಾಡ್ತೀನಿ ಅಂತಲೂ ಹೇಳೋನೆ. ಇಷ್ಟೆಲ್ಲ ಹೇಳ್ರು ಕೂಡ ಪೊಲೀಸರು ಬೈದು ಕಳಿಸಿದಾರೆ. ಪಾಪ ಬಂದವನೆ ಜಯದೇವದ ಹತ್ರ. ಜಯದೇವದಿಂದ ಮತ್ತೆ ತಿರ್ಗಾ ಬನಶಂಕರಿಗೆ ಬಂದವನೆ. ಜಯದೇವದಿಂದ ಬನಶಂಕರಿಗೆ ಒಂದು ಬಾಡಿಗೆ ಸಿಕ್ಕಿದೆ, ಬಂದವನೆ. ಆಮೇಲೆ ಬನಶಂಕರಿಯಿಂದ ನಮ್ಮ ಸ್ನೇಹಿತರು ಎಲ್ಲ ಹೋಗ್ಬೇಕಾಗಿತ್ತು, ಅವರು ಬುಕ್ ಮಾಡಿದ್ದಾರೆ. ಅದೇ ಆಟೋ ಬುಕ್ ಆಗಿದೆ, ಊಬರಲ್ಲಿ ಬುಕ್ ಮಾಡಿದ್ದಾರೆ. ಆ ಆಟೋ ಬಂತದು. ನಾನು ಆನ್ the way ಎತ್ಕೋಬೇಕಾಗಿತ್ತು. ಅವರು ಬಂದರು, ಅವ್ರು ಹತ್ಕೊಂಡು ಬರ್ತಾಯಿದ್ರು. ಆನ್ the way ನಾನು ಹತ್ಕೊಂಡೆ, ಬಂತು. ಅಲ್ಲಿಂದ ಮೆಜೆಸ್ಟಿಕ್ ಹೋಗ್ಬೇಕಾಗಿತ್ತು, ಕದಿರೇನಹಳ್ಳಿ ಕ್ರಾಸಿಂದ. ಆಟೋದಲ್ಲಿ ನಾನು ಆಟೋ ಬೇಡ, ಮೆಟ್ರೋ ಟ್ರೈನ್ ಎಲ್ಲ ಇದೆ, ಬಸ್ ಸಿಗದೊಳಿದಾವೆ, ಬೇಡ ಅಂತ ಹೇಳಿದೆ. ನನಗೆ ಆಟೋದಲ್ಲಿ ಹೋಗೋಕ್ಕೂ ಇಷ್ಟ ಆಗಲ್ಲ, ಯಾಕಂದರೆ ನಾವು ಬಸ್ ಇದ್ದಾವೆ, ಮೆಟ್ರೋ ಟ್ರೈನ್ ಇದ್ದಾವೆ, ಅದರಲ್ಲಿ ಹೋಗ್ತೀವಿ ನಾವು. ಇಲ್ಲ ಬೇಡ ಹೋಗೋಣ, ಏನಾಗಲ್ಲ ಅಂದ್ಬಿಟ್ಟು ಆಟೋದಲ್ಲಿ ಹೋದರು. ನನ್ನ ನೋಡಿ ಅವನು ಆಟೋದವನು, ಅಣ್ಣ ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ ಅಣ್ಣ, ನೆನಪು ಬರ್ತಾ ಇದೆ. ಅಯ್ಯೋ ಎಲ್ಲಿ ನೋಡಿಲ್ಲ ನಡಿಯಪ್ಪ, ನಾನೇನು ದೊಡ್ಡದಲ್ಲ ಅಂತ ಹೇಳಿದೆ. ಇಲ್ಲಣ್ಣ ಎಲ್ಲೋ ನೋಡಿದ್ದೀನಿ ಅಂತ ಹಿಂಗೆ ಮಾತಿಗೆ ಮಾತು ಬೆಳೀತು. ಎಲ್ಲೋ ಮೊಬೈಲಲ್ಲಿ ನೋಡಿರ್ತೀಯ, ವೀಡಿಯೋಗಳು ಬರ್ತಾ ಇರ್ತವೆ ಅಂತ ಹೇಳಿದೆ. ಓ ಹೌದಣ್ಣ ಅಂತಂದು. ಆಮೇಲೆ ಏನು ಹೊಸ ಗಿಸ ಆಟೋ ತಗೊಂಬಿಟ್ಟಿದ್ಯಾ, ಚೆನ್ನಾಗಿ ಯಾವುದೋ ದುಡ್ಡು ಬಂದಿದೆಯೇ? ಹ್ಞೂ ಅಣ್ಣ ಅಂತ ಹಿಂಗೆ ಸ್ಟಾರ್ಟ್ ಆಯ್ತು ಮಾತುಕತೆ. ಹೊಸ ಆಟೋ 6 ತಿಂಗಳಾಗಿದೆ, 4 ಲಕ್ಷ ರೂಪಾಯಿ ಕೊಟ್ಟವನೆ ಆಟೋ ತಗೊಳ್ಳೋಕ್ಕೆ ಬ್ರೋಕರ್ಗೆ. ಬ್ರೋಕರ್ಗೆ 4 ಲಕ್ಷ ನೋಡಿ, 4 ಲಕ್ಷ ರೂಪಾಯಿ ಕೊಟ್ಟಿದ್ದಾನೆ ಬ್ರೋಕರ್ಗೆ ಆಟೋ ತಗೊಳ್ಳೋಕ್ಕೆ. 6 ತಿಂಗಳಾದರೂ ಕೂಡ ಆ ಆಟೋ ಡ್ರೈವರಿಗೆ ಪರ್ಮನೆಂಟ್ ಇಲ್ಲ. ನಾನು ಕೇಳಿದೆ, ಯಾರು ಹೇಳು ಯಾರು ಹೇಳು ಅಂತಂದೇಳಿ. ಇಲ್ಲಣ್ಣ ಅವ್ರ ಹೆಸರು ಹೇಳಲ್ಲ ನಾನು, ಹೇಳ್ಬಿಟ್ರೆ ನನಗೆ ಪರ್ಮನೆಂಟ್ ಇನ್ನು ಕೊಡೋದು ಇಲ್ಲ, ಕೊಡಿಸೋದಿಲ್ಲ, ಈ ರೀತಿ ಮಾಡಾಕೆ ಕೊಡ್ತಾರೆ. 6 ತಿಂಗಳಿಂದ ನಾಳೆ ಸಿಗುತ್ತೆ, ನಾಡಿದ್ದು ಸಿಗುತ್ತೆ, ಸೋಮವಾರ ಸಿಗುತ್ತೆ, ಗುರುವಾರ ಸಿಗುತ್ತೆ, ಮಂಗಳವಾರ ಸಿಗುತ್ತೆ, ಬರೀ ಇದೇ ಥರ ಹೇಳ್ಕೊಂಬರ್ತಾ ಇದ್ದಾರೆ.
ನಾನು ಹೇಳ್ದೆ, ಗುರು ಒಂಚೂರು ಹೆಸರು ಹೇಳು ಗುರು, ಮಕ್ ಮಕ್ ಉಗಿತೀನಿ ಅಂತಂದು ಹೇಳ್ದೆ. ಇಲ್ಲ ನಂಬರ್ ಕೊಡು ಗುರು. ಅಯ್ಯೋ ಅಣ್ಣ ನಿನ್ನ ಸಹವಾಸ ಬೇಡ ಅಣ್ಣ, ನೀನು ಬೈದೇ ಬಿಡ್ತೀಯ ಗೊತ್ತು, ಬೇಡಣ್ಣ ಇನ್ನೊಂದು ಸ್ವಲ್ಪ ದಿನ ಸುಮ್ಕೆ ಇರ್ತೀನಣ್ಣ, ಆಮೇಲೆ ಏನಾರು ಅವ್ನು ಕೊಡಲಿಲ್ಲ, ಅವ್ನು ಮಾಡಕ್ಕೆ ಕೊಡಲಿಲ್ಲ ಅಂದರೆ ಆಮೇಲೆ ನಿನ್ನನ್ನೇ ಕರೆಸ್ತೀನಿ ಬರುವಂತೆ ಅಂತ ಹೇಳ್ಬಿಟ್ಟು ಹೋದ. ಪಾಪ ಅಳುತ್ತಾ ಇದ್ದ ಅವನು, ತುಂಬ ಕಣ್ಣೀರು ಹಾಕ್ದವನು. ನಾವು ಸಮಾಧಾನ ಮಾಡಿಸಿ, ಕಣ್ಣೀರು ಹಾಕಕ್ಕೆ ಹೋಗ್ಬೇಡ, ನಿನಗೆ ಒಳ್ಳೇದಾಗುತ್ತೆ, ನೀನು ಕರೆಕ್ಟಾಗಿದೆಯಾ, ನಿಯತ್ತಿಂದ ದುಡಿತಾ ಇದೆಯಾ, ದುಡಿ, ಕರೆಕ್ಟಾಗಿ ಒಳ್ಳೇದಾಗುತ್ತೆ, ಅದು ನಿನಗೆ ಯಾವುದೇ ಕಾರಣಕ್ಕೂ ಕೆಟ್ಟದ್ದಾಗಲ್ಲ, ಒಳ್ಳೇದಾಗುತ್ತೆ, ಕರಿ ಬಾ ಅಂತಂದು ಹೇಳಿ ಅಲ್ಲಿ ಇಳ್ಕೊಂಡು ಮೂರು ಜನನು ಟೀ ಕುಡಿದು ಅವನ್ನ ಮತ್ತೆ ಅಲ್ಲಿಂದ ಕಳಿಸಿದ್ವಿ. ನಿಜವಾಗ್ಲೂ ನಾ ಪಾಪ ತುಂಬ ಕಣ್ಣೀರು ಹಾಕ್ದ, ಭಾಳ ಬೇಜಾರಾಗೋಯ್ತು. ಇಂಥ ಅಡ್ನಾಡಿ ಬ್ರೋಕರ್ಗಳು, ಇಂಥ ಅವಿವೇಕಿ ಬ್ರೋಕರ್ಗಳು, ಇಂಥ ದರಿದ್ರ ಬ್ರೋಕರ್ಗಳು, ಅವನಿಗೆ ಗೊತ್ತಾಯಿಲ್ಲ ಆಟೋ ಲೈನ್ ಅಂದ್ರೆ ಏನನ್ನೋದು ಗೊತ್ತಿಲ್ಲ, ಆಟೋ ಬಗ್ಗೆನೂ ಗೊತ್ತಿಲ್ಲ. ಪಾಪ ಯಾವುದೋ ದುಡ್ಡು ಬಂದಿದೆ, ಜಮೀನು ಗಿಮಿನಿ ಯಾವುದೋ ಮಾರಿದ್ದೇನೋ ದುಡ್ಡು ಬಂದಿದೆ, ಆ ದುಡ್ಡು ಬಂದಿರೋದನ್ನ ಇವ್ನು ನೋಡ್ಬಿಟ್ಟವನೆ, ಏ ಆಟೋ ಹಾಕೋ ಬೇಜಾನ್ ಸಂಪಾದನೆ ಮಾಡ್ಬೋದು, ಚೆನ್ನಾಗಿರ್ಬೋದು ಅಂತಂದು ಹೇಳ್ಬಿಟ್ಟು ಅವನ್ನ ಒಬ್ಬಿಸ್ಬಿಟ್ಟಿದ್ದಾನೆ. ಅದರಿಂದ ಅವನು ಆಯ್ತಲ್ಲ ಅಂದ್ಬಿಟ್ಟು ಪಾಪ ಆಟೋ ಡ್ರೈವರು ಆಟೋ ತಗೊಂಡು 4 ಲಕ್ಷ ಕೊಟ್ಟವನ ರೀ ಆಟೋ ತಗೊಳಕ್ಕೆ. 4 ಲಕ್ಷ ಇದೆಯಾ, ಒಂದು ಕಾರು ತಗೋಬೋದಿತ್ತಪ್ಪ, ETS car. ಹಾಂ, 4 ಲಕ್ಷ ಕೊಟ್ಟು ಇವತ್ತು ಪರ್ಮೆಂಟ್ ಇಲ್ದಂಗೆ ಒದ್ದಾಡ್ತಾವನೆ. ಅವನಿಗೆ ಪರ್ಮೆಂಟೇ ಕೊಡಿಸಿಲ್ಲ, ಇನ್ನು 6 ತಿಂಗಳಾಯ್ತು ಹಂಗೆ ಓಡ್ತಾವನೆ ಗಾಡಿನ. ಪಾಪ ಎಲ್ಲರೂ ಹಿಡಿದ್ರೆ ಏನಿವಾಗ, ಯಾರು ಅದು ಕೊಣೆ ಅದಕ್ಕೆ? ಹಾಂ, ಇವನು ಬ್ರೋಕರ್ ಅಂತೂ ಬರಲ್ಲ ಬಿಡಿಸ್ಕೊಂಬರಕ್ಕೆ, ದೇವರಣಿ ಬ್ರೋಕರ್ ಬರಲ್ಲ ರೀ ಇವನು. ಈ ಥರ ಯಾಕ್ರಿ ಮೈ ಬಗ್ಸಿ ದುಡ್ಕೊಂಡ್ ತಿನ್ರೋ, ಈ ರೀತಿ ಯಾಕ್ರೋ ಮೋಸ ಮಾಡ್ತೀರಾ ಜನಗಳಿಗೆ, ಈ ರೀತಿ ಅಮಾಯಕರಿಗೆ ಯಾಕ್ರೋ ಮೋಸ ಮಾಡ್ತೀರಾ? ಎಷ್ಟೋ ಜನ ಇವತ್ತು ಸಂಘಟನೆಗಳು ಮಾಡ್ಕೊಂಡು ಬ್ರೋಕರ್ಗಿರಿ ಕೆಲಸ ಮಾಡ್ತಾ ಇದ್ದೀರಾ ನೀವು. ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡಬೇಡ್ರಿ, ಅದು ದುಡಿರಿ, ಮೈ ಬಗ್ಸಿ ದುಡಿರಿ. ನಾವು ದುಡಿತಾ ಇದೀವಿ ನೋಡ್ರಿ, ಅನ್ನಾಗ ನನಗೆ ಅನ್ನ ಕೊಡೋ ಗಾಡೀಲಿ ಕುಂತ್ಕೊಂಡು ಹೇಳ್ತಾ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದೀನಿ, ನಿಯತ್ತಾಗಿ ದುಡಿತಾ ಇದ್ದೀನಿ ನಾನು, ಗೊತ್ತಾಯ್ತಾ? ಈ ಥರ ನಿಮ್ಮ ಕೈಲಿ ಆದರೆ ಮಾಡಿ, ಆಗ್ಲಿಲ್ವಾ ಮುಚ್ಕೊಂಡು ಮನೇಲಿರಿ. ನಾವು ಒಬ್ಬರು ಸಂಘಟನೆ ಹೆಸರು ಹೇಳಿ ಒಂದ್ಸತಿ ವಿಡಿಯೋ ಮಾಡಿದ್ದೆ, ಅವರು ಬೇರೆಯವ್ರ ಕೈಲಿ ಅವನದೇನೇ ನಡೆಯಲ್ಲ ಅಂತಂದು ಹೇಳ್ಬಿಟ್ಟು ಬೇರೆಯವ್ರ ಕೈಲಿ ಅವನ್ನ ಹಾಳು ಮಾಡೋಕ್ಕೆ ಬೇರೆಯವ್ರ ಕೈಲಿ ಕಂಪ್ಲೇಂಟ್ ಕೊಡ್ಸಿದ್ರು. ನನಗೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಬೈದಿದ್ರು, ಅಮ್ಮ ಅಕ್ಕ ಅಂತ ಎಲ್ಲ ಬೈದಿದ್ದ. ಇವತ್ತು ಅಡ್ರೆಸ್ಗೆ ಇಲ್ಲ ಅವನು, ಇವತ್ತು ಅಡ್ರೆಸ್ಗೆ ಇಲ್ಲ ರೀ, ಕಾಣಿಸ್ತಾನ ಇಲ್ಲ ಇವತ್ತು. ಈ ರೀತಿ ಮಾಡ್ತಾ ಇದ್ದಾರೆ ನೋಡಿ. ನಿಮಗೆ ದುಡ್ಕೊಂಡು ತಿನ್ನೋಕ್ಕಾದ್ರೆ ಮೈ ಬಗ್ಸಿ ದುಡ್ಕೊಂಡು ತಿನ್ನಿ, ಆಗ್ಲಿಲ್ವಾ ಇಂಥವ್ರಿಗೆ ಇಂಥ ಯುವಕರಿಗೆ ಮೋಸ ಮಾಡೋಕ್ಕೆ ಹೋಗಬೇಡಿ, ಅನ್ಯಾಯ ಮಾಡೋಕ್ಕೆ ಹೋಗಬೇಡಿ. ಖಂಡಿತ 100% ನಿಮಗೆ ಮಾತ್ರ ಯಾವುದೇ ಕಾರಣಕ್ಕೂ ಒಳ್ಳೇದಾಗಲ್ಲ. ಆ ಹುಡುಗ ಫೋನ್ ನಂಬರ್ ತಗೊಂಡೋಗಿದ್ದಾನೆ, ಅವನು ಅವನ ನಂಬರ್ ನನಗೆ ಕೊಟ್ಟಿಲ್ಲ ಬುದ್ಧಿವಂತ. ನನ್ನ ನಂಬರ್ ತಗೊಂಡೋಗಿದ್ದಾನೆ. ಅಣ್ಣ ಇನ್ನು ಸ್ವಲ್ಪ ದಿನ ನೋಡ್ತೀನಿ ಅಣ್ಣ, ನಿಜವಾಗ್ಲೂ ನಾನು ಇನ್ನು ಸ್ವಲ್ಪ ದಿನ ನೋಡ್ತೀನಿ, ಯಾಕಂದರೆ ತಾಳ್ಮೆ ನನಗೆ ಕೆಟ್ಟೋಗ್ಬಿಟ್ಟೈತೆ, ತಾಳ್ಮೆ ಕಳ್ಕೊಂಬಿಟ್ಟಿದ್ದೀನಿ ನಾನು. ಅವನೇನಾರು ಕೊಡಲಿಲ್ಲ ಅಂದರೆ ನಿನ್ನ ಅದೇ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಣ್ಣ, ಅಲ್ಲಿ ಮಾಡುವಂತೆ ನಂಬರ್ ಕೊಡ್ತೀನಿ, ಅವಾಗ ಬೇಕಾದರೆ ಫೋನ್ ಮಾಡಿ ಮಕ್ಕುಗಿವೆ ಅಂತ ಹೇಳ್ದ. ಪಾಪ ಅವನು ಕೊಡಲಿಲ್ಲ, ಅವನು ಹೆದರ್ಕಂಡ. ಯಾಕಂದ್ರೆ ನೀನು ಹೇಳ್ಬಿಟ್ರೆ ಅಣ್ಣ ನಾಳೆ ಹೆಸರು ಹೇಳ್ಬಿಟ್ಟೆ ವೀಡಿಯೋ ಮಾಡಿಬಿಡ್ತೀಯಾ, ಆಮೇಲೆ ಓ ನೀನು ಅವನಿಗೆ ಹೇಳ್ಬಿಟ್ಟಿದ್ಯಾ, ಅವನ ಹತ್ರ ಹೋಗಿಸ್ಕೊ ಅಂತ ಹೇಳ್ಬಿಡ್ತಾನೆ ಅಂತಂದು ಹೇಳ್ಬಿಟ್ಟು.
ಈ ಥರ ಹೇಳ್ಬಿಟ್ಟು ಹೋದ ಪಾಪ. ಭಾಳ ಕಣ್ಣೀರು ಹಾಕ್ದ, ತುಂಬ ಮನಸ್ಸಿಗೆ ನೋವಾಯಿತು, ಬೇಜಾರಾಯಿತು. ಯಾಕೆ ಈ ಥರ ದರಿದ್ರ ಕೆಲಸ ಮಾಡ್ತಿರೋ, ಯಾಕೆ ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡ್ತಿರೋ ಗೊತ್ತಿಲ್ಲ. ಎಷ್ಟೋ ಜನಕ್ಕೆ ಈ ರೀತಿ ಆಟೋ ಬ್ರೋಕರ್ಗರು ಈ ಥರ ಆಟೋಗಳು ಕೊಡಿಸಿದ್ದಾರೆ, ಪರ್ಮನೆಂಟ್ ಕೊಡಿಸಿಲ್ಲ. ಆಟೋಗಳು ಕೊಡಿಸಿದ್ದಾರೆ, ಪರ್ಮನೆಂಟ್ ಕೊಡಿಸಿಲ್ಲ. ದಯವಿಟ್ಟು ಯಾರೇ ಆಟೋ ಓಡಿಸಿದ್ರು ಪರ್ಮನೆಂಟ್ ಇಟ್ಕೊಂಡು ಆಟೋ ಓಡಿಸಿ, ಎಮಿಷನ್ ಟೆಸ್ಟ್ ಇಟ್ಕೊಂಡು ಆಟೋ ಓಡಿಸಿ. ಆಮೇಲೆ ಅದೇನು ಡಿಸಿಪ್ಲಿನ್ ಕಾರ್ಡ್ ಇದು. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.